ನಮಸ್ಕಾರ ವೀಕ್ಷಕರೇ, Uttar Karnataka'da Aduge Manege ನಿಮಗೆಲ್ಲ ಸ್ವಾಗತ. ವೀಕ್ಷಕರೇ, ನಾವಿವತ್ತ Cooker Egg Biryani ಹೆಂಗ್ ಮಾಡೋದಂತ ನೋಡೋಣ ಬರ್ರಿ. ವೀಕ್ಷಕರೇ, ಕುದಿಸಿದ್ದು ನಾನು ಏಳು ತತ್ತಿ ತಗೊಂಡಿದ್ದೇನೆ ನೋಡ್ರಿ. ಇದಕ್ಕೆ ಏನ್ ಮಾಡೋಣ, ಒಂದ್ ಸ್ವಲ್ಪ ಖಾರದ ಪುಡಿ ಹಾಕೊಳ್ಳೋಣ. ಆಮೇಲೆ ಒಂದ್ ಎರಡು ಚಿಟಿಗೆ ಅರಿಶಿನ ಹಾಕೊಂಡು ನೋಡ್ರಿ. ಆಮೇಲೆ ಸ್ವಲ್ಪ ಉಪ್ಪು ಹಾಕಿ ಇದನ್ನ ಹಿಂಗೆಲ್ಲ ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ಈ ಥರ ಮಿಕ್ಸ್ ಮಾಡಿಡೋಣ ನೋಡ್ರಿ. ವೀಕ್ಷಕರೇ, egg biryani ಮಾಡಾಕ ಮೊದ್ಲ ಗ್ಯಾಸ್ ಹಚ್ಕೊಳ್ಳೋಣ ನೋಡ್ರಿ. ಆಮೇಲೆ ಒಂದ ಕುಕ್ಕರ್ ಇಡೋನು. ಕುಕ್ಕರ್ನ್ಯಾಗ ಒಂದು ಅರ್ಧ ಬಟ್ಲ ಎಣ್ಣೆ ಹಾಕೊಳ್ಳೋಣ ನೋಡ್ರಿ. ಫಸ್ಟ್ ಎಣ್ಣೆದಾಗ ಉಳ್ಳಾಗಡ್ಡಿನ ಹುರ್ಕೊಳ್ಳೋನು. ವೀಕ್ಷಕರೇ, ಎಣ್ಣೆ ಬಿಸಿ ಆಗೈತೆ ನೋಡ್ರಿ. ಈಗ ಏನು ಮಾಡೋಣ, ಇದ್ರಾಗ ಒಂದ ನಾಲ್ಕು ಉಳ್ಳಾಗಡ್ಡಿ ಹಿಂಗೆ ಉದ್ದುದ್ದು ಹೆಚ್ಕೊಂಡಿದ್ದೇನೆ. ಅದನ್ನ ಮೊದ್ಲ ಉಳ್ಳಾಗಡ್ಡಿನ ಫ್ರೈ ಮಾಡ್ಕೊಳ್ಳೋನು. ಕೆಂಪು ಆಗೋ ತನಕ ಫ್ರೈ ಮಾಡ್ಕೋಬೇಕು ನೋಡ್ರಿ. ನೋಡ್ರಿ, ಇಲ್ಲೇ ಉಳ್ಳಾಗಡ್ಡಿ ಎಲ್ಲ ಫ್ರೈ ಆಗ್ಯಾವ. ಹಿಂಗೆ ಕೆಂಪು ಆಗೋ ತನಕ ಫ್ರೈ ಮಾಡ್ಕೋಬೇಕು ನೋಡ್ರಿ. ಈಗ ಇವನ್ನ ತಕ್ಕೊಂಡು ಇಟ್ಕೊನು. ಆಮೇಲೆ ಗಾರ್ನಿಷಿಂಗಿಗೆ ಬೇಕಾಗ್ತದೆ ನೋಡ್ರಿ. ಮತ್ತು ಈ ಫ್ರೈ ಮಾಡಿದ ಉಳ್ಳಾಗಡ್ಡಿ ಹಾಕಿರನ biryani ಟೇಸ್ಟನ್ನು ಭಾರಿ ಹತ್ತತಿ. ಈಗ ಇವನ್ನೆಲ್ಲ ತಕ್ಕೊಳ್ಳೋಣ ನೋಡ್ರಿ. ವೀಕ್ಷಕರೇ, ಇದೇ ಎಣ್ಣೆಯಾಗ ಈಗ ಖಾರ ಉಪ್ಪು ಹಚ್ಚಿದ್ದ ತತ್ತಿ ಅದಾರಲ್ಲ, ಅವನ್ನ ಒಂದು ಎರಡು ನಿಮಿಷ ಎಣ್ಣೆಯಾಗ ಫ್ರೈ ಮಾಡ್ಕೊಳ್ಳೋಣ ನೋಡ್ರಿ. ತತ್ತಿನೂ ಎರಡು ನಿಮಿಷ ಎಣ್ಣೆಯಾಗ ಫ್ರೈ ಆಗ್ಯಾವ. ಇವತ್ನು ಈಗ ಒಂದು ಬಾಂಡೆದಾಗ ತಕ್ಕೊಂಡು ಇಟ್ಕೊಳ್ಳೋಣ. ವೀಕ್ಷಕರೇ, ಇದೇ ಎಣ್ಣೆಯಾಗ ಈಗ biryani ಒಗ್ಗರ್ಣೆ ಕೊಡೋಣ ನೋಡ್ರಿ. ಈಗ ಒಂದ ಉದ್ದ ಹೆಚ್ಚಿದ ಉಳ್ಳಾಗಡ್ಡಿ ಹಾಕೊಳ್ಳೋನು, ಮತ್ತು ಎರಡು ಮಸಾಲ ಎಲೆ ಹಾಕೊಳ್ಳೋಣ ನೋಡ್ರಿ. ಈಗ ಇದನ್ನ ಉಳ್ಳಾಗಡ್ಡಿನೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋನು ಒಂದ್ ಎರಡು ನಿಮಿಷ. ವೀಕ್ಷಕರೇ, ಉಳ್ಳಾಗಡ್ಡಿ ಫ್ರೈ ಆಗ್ಯಾವ ನೋಡ್ರಿ. ಈಗ ಏನು ಮಾಡೋಣ, ಒಂದು ದೊಡ್ಡ ಟೊಮ್ಯಾಟೊ ಉದ್ದುದ್ದು ಹೆಚ್ಕೊಂಡಿದ್ದೇನೆ, ಅದನ್ನ ಹಾಕೊಳ್ಳೋನು. ಆಮೇಲೆ ಒಂದು ಚಮಚ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ ನೋಡ್ರಿ. ಆಮೇಲೆ ಅರಿಶಿನ ಒಂದು ಅರ್ಧ ಚಮಚ ಹಾಕೊಳ್ಳೋನು. ಖಾರದ ಪುಡಿ ಒಂದು ಚಮಚ ಹಾಕೊಳ್ಳೋನು. ಬ್ಯಾಡಗಿ ಮೆಣಸಿನ್ಕಾಯಿ ಖಾರದ ಪುಡಿ ಐತೆ ನೋಡ್ರಿ. ಆಮೇಲೆ ಧನಿಯಾ ಪುಡಿ ಒಂದು ಚಮಚ ಹಾಕೊಳ್ಳೋನು. biryani ಮಸಾಲ ನೀವು ಯಾವುದು ತಗೋರಿ, ಅದ ಒಂದ್ ಚಮಚ ಹಾಕೊಳ್ಳೋಣ ನೋಡ್ರಿ. ಗರಂ ಮಸಾಲ ಒಂದ್ ಅರ್ಧ ಚಮಚ ಹಾಕೊಳ್ಳೋನು. ಮತ್ತ ರುಚಿಗೆ ತಕ್ಕಷ್ಟ ಉಪ್ಪು ಹಾಕೋನು. ಈಗ ಇದೆಲ್ಲ ಚಲೋದಂಗ ಫ್ರೈ ಮಾಡ್ಕೊಳ್ಳೋಣ ನೋಡ್ರಿ. ಟೊಮ್ಯಾಟೊ ಜರ ಮೆತ್ತಗಾಗೋ ತನಕ ಫ್ರೈ ಮಾಡ್ಕೊಳ್ಳೋನು. ವೀಕ್ಷಕರೇ, ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗೈತಿ ಮತ್ತು ಟೊಮ್ಯಾಟೊನು ಫ್ರೈ ಆಗ್ಯಾವ ನೋಡ್ರಿ. ಈಗ ಇದ್ರಾಗ ಏನು ಮಾಡೋನು, ಒಂದ್ ಸ್ವಲ್ಪ ಕೊತ್ತಂಬರಿ ಹಾಕೋನು ಸಣ್ಣ ಹೆಚ್ಚಿದ್ದ. ಆಮೇಲೆ ಪುದೀನ ಒಂದ್ ಸ್ವಲ್ಪ ಹಾಕೊಳ್ಳೋಣ ನೋಡ್ರಿ. ಅದು ಮಿಕ್ಸ್ ಮಾಡ್ಕೊಳ್ಳೋನು. ಈಗ ಇದ್ರಾಗ ಒಂದು ಅರ್ಧ ಬಟ್ಲ ಮೊಸರ ಹಾಕೊಳ್ಳೋಣ ನೋಡ್ರಿ. ಅದು ಚಲೋದಂಗ ಮಿಕ್ಸ್ ಮಾಡ್ಕೊನು. ಈಗ ನಾನು ಬಾಸ್ಮತಿ ಅಕ್ಕಿ ಎರಡು ಬಟ್ಲ ತೊಗೊಂಡಿದ್ದೀನಿ, ತೊಳೆದ ಇಟ್ಟೇನು ನೋಡ್ರಿ. ಈಗ ಇವತ್ತಿನ ಅಕ್ಕಿನ ಹಾಕೊಳ್ಳೋನು.
ಈಗ ಇದನ್ನ ಅಕ್ಕಿನ ಹಿಂಗೆ ಚಂದಂಗೆ ಎಲ್ಲ ಕಡೆ ಇದು ಮಾಡೋಣ ನೋಡ್ರಿ ಕುಕ್ಕರ್ನ್ಯಾಗ. ಈಗ ಇದ್ರಾಗ ಇವ ಫ್ರೈ ಮಾಡಿದ್ದು ತತ್ತಿಗಳು ಇಡು ನೋಡ್ರಿ ಈ ಥರ. ಈಗ ಇದ್ರಾಗ ನಾನು ಈ ಬಟ್ಲಾಲೆ ಎರಡು ಬಟ್ಲ ಅಕ್ಕಿ ತೊಗೊಂಡಿದ್ದೀನಿ, ಮೂರು ಬಟ್ಲ ನೀರು ಹಾಕ್ಕೊಳ್ಳೋನು. ನೀರು ಭಾಳ ಹಾಕೋದಿಲ್ಲ ನೋಡ್ರಿ, ಯಾಕಂದ್ರೆ ಅಕ್ಕಿ ನೆನ್ಸಿರ್ತೇವಲ್ಲ, ನಾನು ನೀರೇನ ಹೆಚ್ಚ ಹತ್ತುದಿಲ್ಲ. ಮೂರು ಬಟ್ಲ ನೀರು ಹಾಕ್ಕೊಂಡಿದ್ದೀನಿ. ಈಗ ಇದ್ರ ಮೇಲೆ ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಳ್ಳೋನು, ಮತ್ತು ಪುದೀನ ಹಾಕೊಂಡು ನೋಡ್ರಿ, ಮತ್ತು ಹುರಿದಿದ್ದ ಉಳ್ಳಾಗಡ್ಡಿ ಹಾಕ್ಕೊಳು ಹಿಂಗೆ, ಮತ್ತು ಎರಡು ಮೆಣಸಿನ್ಕಾಯಿ ಹಿಂಗೆ ಉದ್ದ ಹೆಚ್ಚಿದ್ದ ಹಾಕ್ಕೊಳ್ಳೋಣ ನೋಡ್ರಿ. ಈಗ ಮುಚ್ಚಳ ಮುಚ್ಚಿ ಹೈ ಫ್ಲೇಮ್ ಮ್ಯಾಗ ಎರಡು ಸೀಟಿ ತಕ್ಕೋಬೇಕು ನೋಡ್ರಿ. ಎರಡು ಸೀಟಿ ತಕ್ಕೋಬೇಕು, ಹೆಚ್ಚಿಲ್ಲ. ಇಲ್ಲಿಕ ಅನ್ನ ಎಲ್ಲ ಮೆತ್ತಗಾಗ್ಬಿಡ್ತೈತಿ. ವೀಕ್ಷಕರೇ, ಕುಕ್ಕರ್ದ ಪ್ರೆಷರ್ ಇಳ್ದೈತೆ ನೋಡ್ರಿ. ಈಗ ಮುಚ್ಚಳ ಓಪನ್ ಮಾಡೋಣ. ನೋಡ್ರಿಲ್ಲೇ ಎಷ್ಟು ಮಸ್ತಾಗಿ biryani ರೆಡಿ ಆಗೈತಿ. ಈಗ ನೋಡ್ರಿ ತೆಗೆದು ತೋರಿಸ್ತೇನೆ ಈ ಥರ ನೋಡ್ರಿಲ್ಲೇ. ಅಕ್ಕಿನೂ ನೋಡ್ರಿ ಹೆಂಗೆ ಉದ್ದುದ್ದ ನೋಡ್ರಿಲ್ಲೇ ಎಷ್ಟು ಮಸ್ತಾಗೈತಿ. ಮತ್ತು ನೋಡ್ರಿಲ್ಲೇ ತಳ ಅನ್ಕ ಒಂಚೂರು ಹತ್ಕೊಂಡಿಲ್ಲ. ನಾನು ಎರಡು ಸೀಟಿಗೆ ಕುಕ್ಕರ ಆಫ್ ಮಾಡಬೇಕಾಗ್ತೈತಿ. egg biryani ರೆಡಿ ಆಗೈತಿ. ಈಗ ಇದನ್ನು ಸರ್ವ್ ಮಾಡೋಣ ಬರ್ರಿ. ನೋಡಿದ್ರಲ್ಲ ವೀಕ್ಷಕರೇ, Cooker egg biryani ಎಷ್ಟು ಮಸ್ತಾಗಿ ರೆಡಿ ಆಯ್ತಂತ. ನೀವು ಮನ್ಯಾಗ ಮಾಡಿ ನೋಡ್ರಿ. ಮತ್ತು ನನ್ನ ಈ ವಿಡಿಯೋ ನಿಮ್ಗೆ ಚಲೋ ಅನಿಸ್ರ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಎಲ್ಲರಿಗೂ ಶೇರ್ ಮಾಡಿರಿ. ಧನ್ಯವಾದಗಳು.